ನೋಡ್ತಿರ್ಬೋದು ಪ್ರತಾಪ್ ಅವರು ಯಾವ ರೀತಿ ಸಹಾಯವನ್ನ ಮಾಡ್ತಿದ್ದಾರೆ ಅಂತ. ನಿಜಕ್ಕೂ ಕೂಡ ನಿರೀಕ್ಷೆ ಕೂಡ ಮಾಡಕ್ಕಾಗಲ್ಲ, ಈ ರೀತಿ ಎಲ್ಲ ಸಹಾಯವನ್ನ ಮಾಡ್ತಾರೆ ಪ್ರತಾಪ್ ಅವರು ಅಂತ. ಬಿಗ್ ಬಾಸ್ ಮೂಲಕ ಸೆನ್ಸೇಷನ್ ಆದ್ರು. ಆ ಬಳಿಕ ಸಾಕಷ್ಟು ರೀತಿಯಲ್ಲಿ ಸ್ವಲ್ಪ ಟ್ರೋಲ್ಗೂ ಕೂಡ ಒಳಗಾಗ್ತಾರೆ. ಸೊ ಬಿಟ್ಟಿ ಬಿಲ್ಡಪ್ ತಗೋತಾ ಇದ್ದಾರೆ ಹಾಗೆ ಹೀಗೆ ಅಂತ, ಯಾಕಂದ್ರೆ ಹೆಲ್ಪ್ ಮಾಡಕ್ಕೆ ಶುರು ಮಾಡಿರ್ತಾರೆ. ಸೊ ಹೌದು, ಹೆಲ್ಪ್ ಮಾಡಿದ್ದನ್ನ ಬಹಳಷ್ಟು ರೀತಿಯಲ್ಲಿ ಜನರು ಕೂಡ ನೆನೆಯುತ್ತಿದ್ದಾರೆ. ಸೊ ಕೊಟ್ಟ ಮಾತಿನಂತೆ ಹುಟ್ಟುಹಬ್ಬದ ಬಳಿಕ ಇದೀಗ ಕಂಪ್ಲೀಟ್ ಆಗಿ 5 ಜನರಿಗೆ ಚಿಕಿತ್ಸೆನ ಕೊಡಿಸುವುದಾಗಿ ತಿಳಿಸಿರೋದು ಉಚಿತವಾಗಿ. ಸೊ ಮೊದಲನೇವರೆಗೆ ಆಯ್ತು, ಇದೀಗ ಎರಡನೇವರಿಗೆ ನೀವು ಇಲ್ಲಿ ನೋಡ್ತಾ ಇರಬಹುದು ಚಿಕಿತ್ಸೆನೂ ಕೂಡ ಕೊಡಿಸ್ತಾ ಇದ್ದಾರೆ. ಸೊ ಬಹಳಷ್ಟು ಜನರಿಗೆ ಏಜ್ ಆಗಿರುವವ್ರಿಗಾಗಿರ್ಬೋದು, ನಂತರ ಚಿಕ್ಕವರಿಗಾಗಿರ್ಬೋದು. ಸೊ ಈ ರೀತಿ ಸೊ ಯಾರಿಗೆ ಅವಶ್ಯಕತೆ ಇರುತ್ತೆ ಅಂತವ್ರನ್ನ ಸೆಲೆಕ್ಟ್ ಮಾಡಿ ಹುಡುಕಿ ಸೊ ಚಿಕಿತ್ಸೆಯನ್ನು ಕೂಡ ಕೊಡಿಸ್ತಾ ಇದ್ದಾರೆ ಪ್ರತಾಪ್ ಅವರು. ನಿಜಕ್ಕೂ ಕೂಡ ಒಂದು ಒಳ್ಳೆಯ ವಿಚಾರ ಮತ್ತು ಒಳ್ಳೆಯ ಬೆಳವಣಿಗೆ ಕೂಡ ಹೌದು. ಪ್ರತಾಪ್ ಇಷ್ಟರ ಮಟ್ಟಿಗೆ ಹೆಲ್ಪ್ ಅನ್ನ ಮಾಡ್ತಾರೆ ಅಂತ ಯಾರು ಕೂಡ ಎಕ್ಸ್ಪೆಕ್ಟ್ ಮಾಡೇ ಇರಲಿಲ್ಲ ಬಿಡಿ. ನಿಜಕ್ಕೂ ಕೂಡ ಗ್ರೇಟ್ ಅಂತ ಹೇಳ್ಬೋದು. ಬಿಗ್ ಬಾಸ್ ಬಳಿಕ ಅದರಿಂದ ಬಂದಂತ ಹಣ ಆಗಿರ್ಬೋದು. ಸೊ ಹೊರಗಡೆ ಯಾವ್ದಾದ್ರು ಫಂಕ್ಷನ್ ಗಳಿಗೆ ಹೋದ್ರೆ ಅಲ್ಲೂ ಕೂಡ ಹಣಗಳು ಸಿಗುತ್ತೆ. ಸೊ ಅದ್ರ ಇಟ್ಕೊಂಡು ಬಹಳಷ್ಟು ರೀತಿಯಲ್ಲಿ ಜನರಿಗೆ ಹೆಲ್ಪ್ ಅನ್ನ ಮಾಡ್ತಾ ಇದ್ದಾರೆ. ಜೊತೆಗೆ ಒಂದು ಲೆನ್ಸ್ ಅಂಡ್ ಮೆಡ್ಸ್ ಅಂತ ಅದಕ್ಕೂ ಕೂಡ ಬ್ರ್ಯಾಂಡ್ ಅಂಬಾಸಿಡರ್ ಆಗಿದ್ದಾರೆ. ಸೊ ಇಲ್ಲಿ ಒಂದು ಸ್ವಲ್ಪ ಕಡಿಮೆ ವೆಚ್ಚದಲ್ಲಿ ಅವರೇ ದುಡ್ಡನ್ನ ಕೊಟ್ಟು ಅವರಿಗೆ ಉಚಿತವಾಗಿ ಒಂದು ಕಣ್ಣಿನ ಚಿಕಿತ್ಸೆಯನ್ನು ಕೂಡ ಮಾಡಿಸುತ್ತಿದ್ದಾರೆ. ಪ್ರತಾಪ್ ಅವರ ಬಗ್ಗೆ ನೀವೇನಂತೀರಾ? ಪ್ರತಾಪ್ ಅವರ ಒಳ್ಳೆ ಕೆಲಸಗಳು ಮೆಚ್ಚುವಂತದ್ದಲ್ವಾ? ಪ್ರತಿಯೊಬ್ರು ಕೂಡ ಎನ್ಕರೇಜ್ ಮಾಡ್ತಾ ಇದ್ದಾರೆ, ಪ್ರತಿಯೊಬ್ಬರು ಬೆನ್ನೆಲುಬಾಗಿ ಸಪೋರ್ಟಿವ್ ಆಗಿ ಕೂಡ ನಿಂತಿದ್ದಾರೆ. ಸೊ ಹೀಗಾಗಿ ಪ್ರತಿಯೊಬ್ಬರು ಕೂಡ ಖುಷಿ ಪಡುವಂತಹ ವಿಚಾರ ಇದಾಗಿರುತ್ತೆ.